Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಬೆಂಗಳೂರು ವೆದರು ಮಾರ್ನಿಂಗ್ ಅಂತೂ ತುಂಬಾ ಚಳಿ ಇತ್ತು. ಸೊ ಲೇಟಾಗಿ ಎದ್ದೆ. ಮಳೆ ತುಂಬ ಆಗ್ತಾಯಿದೆ ನೈಟು. ತ್ರೀ ಡೇಸಿಂದ ಮಳೆ ಇಲ್ಲಂತೂ. ಆಲ್ಮೋಸ್ಟ್ ಎಲ್ಲ ಕರ್ನಾಟಕ ಕಡೆ ಎಲ್ಲ ಮಳೆ ಆಗ್ತಾಯಿದೆ ಗೊತ್ತು. ಸೊ ಎದ್ದ ತಕ್ಷಣ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಇವತ್ತು ಸೋಮವಾರ ಮುನೀಶ್ವರನ ಪೂಜೆ ಮಾಡೋಕ್ಕೆ ಹೋಗಬೇಕು. ಸೊ ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿ ಮಕ್ಕಳೆಲ್ಲ ಎದ್ಮೇಲೆ ಪೂಜೆ ಮಾಡೋಕ್ಕೆ ಹೋಗಬೇಕು. ನಾನೆಲ್ಲ ಕೆಲಸ ಮಗು ಮುಗಿಸೋ ಅಷ್ಟೊತ್ತಿಗೆ ಮಕ್ಕಳು ಎದ್ಬಿಟ್ಟಿದ್ರು. ಸೊ ಅವ್ರಿಗೂ ಸ್ವಲ್ಪ ಹಾಲು ಕುಡಿಸ್ಬಿಟ್ಟು ಅವ್ರಿಗೂ ಸ್ನಾನ ಮಾಡಿಸ್ದೆ. ಟಿಫನ್ ಏನೂ ಮಾಡಿಲ್ಲ. ಸ್ವಲ್ಪ ದೇವರಿಗೆ ಪೂಜೆ ಮಾಡಿಬಿಟ್ಟು ಮನೆ ದೇವ್ರ ಪೂಜೆ ಮಾಡಿ ಆಮೇಲೆ ಸ್ವಲ್ಪ ನೈವೇದ್ಯ ಮಾಡಿ ಅಲ್ಲಿ ಪೂಜೆ ಮಾಡೋಕ್ಕೆ ಹೋಗಬೇಕು. ಪೂಜೆ ಆದಮೇಲೆ ಬಂದಮೇಲೆ ಮಕ್ಕಳಿಗೂ ಟಿಫನ್ ಮಾಡಿಸ್ತೀನಿ. ಟಿಫನ್ ಮಾಡಿಸ್ತಾ ಕೂತ್ರೆ ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅವ್ರು ಎದ್ದಿದ್ದೇ ಲೇಟು ಇವತ್ತು. ತ್ರೀ ಡೇಸಿಂದ ಮಳೆ ಇರೋದ್ರಿಂದ ತುಂಬಾ ಗಲೀಜಾಗಿತ್ತು. ಎಲ್ಲನೂ ಕಸ ಗುಡ್ಸೋಕ್ಕಂತೂ ಆಗಲಿಲ್ಲ, ಮಳೆ ನೀರು ನಿಂತ್ಕೊಂಡ್ಬಿಟ್ಟಿತ್ತು. ಸೊ ಕೊಡದಲ್ಲಿ ನೀರು ತಂದಿದ್ದೆ, ಎಲ್ಲನೂ ತೊಳೆದ್ಬಿಟ್ಟು ಕ್ಲೀನಾಗಿ ಪೂಜೆ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಹೂವೆಲ್ಲ ಹಾಕಿ ನೈವೇದ್ಯ ಮಾಡಿದೆ. ಪೂಜೆ ಮಾಡೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಯಿತು. ಇವಾಗ ಮನೆಗೆ ಬಂದು ಮಕ್ಕಳಿಗೆ ಟಿಫನ್ ಮಾಡಿಸಿ ಮಲಗಿಸ್ತಾ ಇದ್ದೀನಿ. ಬೇರೆ ಟಿಫನ್ ಏನು ಮಾಡಲಿಲ್ಲ, ನಿನ್ನೆದೇ ಸಾಂಬಾರಿತ್ತು. ಸೊ ಬಿಸಿ ಅನ್ನ ಮಾಡಿದ್ದೆ ನೈವೇದ್ಯಕ್ಕಂತ, ಅದನ್ನೇ ತಿನ್ನಿಸ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಅವ್ರ ಪಪ್ಪ ಮತ್ತು ಇಬ್ಬರು ಮಲಗಿದ್ರು. ನಮ್ಮ ಚಿಂಟು ಸ್ವಲ್ಪ ಬೇಗನೆ ಎದ್ದ. ನನಗಂತೂ ನಿದ್ದೆ ಬರಲಿಲ್ಲ, ಸ್ವಲ್ಪ ಹೊತ್ತು ಮಲಗಿಟ್ಟು ಎದ್ದೆ. ಮೊನ್ನೆ ನಮ್ಮ ಅಕ್ಕಾರ ಊರಲ್ಲಿದ್ದಾಗಲೇ ಕರಿದಾರ ತಂದಿದ್ದೆ ಜಾತ್ರೆಯಲ್ಲಿ. ಕಟ್ಟಣ ಕಟ್ಟಣ ಅಂದರೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ನಿನ್ನೆ ದಿಶು ತುಂಬಾ ಅಳ್ತಾ ಇದ್ದ ಚಿಂಟು. ಸೊ ಅದಕ್ಕೆ ಕಾಲಿಗೆ ದೃಷ್ಟಿ ಆಗದೆ ಇರಲಿ ಅಂತ ಕರಿದಾರ ಮತ್ತು ಕೈಗೆ ಕಟ್ತಾ ಇದ್ದೀನಿ. ಮೊನ್ನೆ ಕಟ್ಟಿದ್ದೆ, ಬಿಚ್ಕೊಂಡ್ಬಿಟ್ಟಿದ್ದ. ಮಕ್ಕಳಿಗೆ ಆಲ್ಮೋಸ್ಟ್ ಎಲ್ಲರೂ ಕರಿದಾರನ ಕಟ್ಟಿ, ಇಲ್ಲಾಂದರೆ ದೃಷ್ಟಿ ಆಗಿಬಿಡುತ್ತೆ. ನಾನು ನನ್ನ ಇಬ್ಬರು ಮಕ್ಕಳಿಗೂ ಕಟ್ತಾ ಇದ್ದೀನಿ. ಸಾಂಬಾರಿತ್ತು, ಸ್ವಲ್ಪ ಬಿಸಿ ಅನ್ನ ಮಾಡೋಣ ಅಂತ ರೈಸಿಗೆ ಇಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ಟೈಮು ಫೈವ್ ತರ್ಟಿ ಸಿಕ್ಸ್ ಆಗ್ತಾ ಬಂತು. ಒಂದು ಕಡೆ ರೈಸಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಕಾಫಿ ಮಾಡ್ಕೊಂಡು ಕುಡಿಬೇಕು. ತುಂಬಾ ಚಳಿ ಇದೆ ಮಳೆ ಇರೋದ್ರಿಂದ. ಸೊ ಹಾಗೆ ಯಜಮಾನ್ರು ಬಜ್ಜಿ ಅಥವಾ ಬೋಂಡ ಮಾಡು ಅಂದರು, ಅದನ್ನು ಕಲಸಿಡಬೇಕು. ಈ ಚಳಿಗೆ ಸಾಯಂಕಾಲ ಬಜ್ಜಿ ಬೋಂಡ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಟೀ ಕುಡಿದ್ಬಿಟ್ಟು ಬಜ್ಜಿ ಬೋಂಡ ಮಾಡಬೇಕು.
ಬಜ್ಜಿ ಮೆಣಸಿನ್ಕಾಯಿ ಇರಲಿಲ್ಲ, ಸೊ ಹಾಗಾಗಿ ಈರುಳ್ಳಿ ಬೋಂಡ ಮಾಡೋಣ ಅಂತ ಒಂದು ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೊಂದು ನಾಲ್ಕರಿಂದ ಒಂದು ಐದು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟು ಮತ್ತು ಸೋಡಾ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ನಾವು ಕಟ್ ಮಾಡಿರೋಷ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಕಲಸಿ ಒಂದು ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಬಿಟ್ಟು ಕಲಸಿಡಬೇಕು. ಒಂದು ಅರ್ಧ ಗಂಟೆ ಕಲಸಿಡಬೇಕು. ಆಮೇಲೆ ಬಿಸಿ ಬಿಸಿ ಎಣ್ಣೆಲಿ ಹಾಕಿ ಕರಿದ್ರೆ ತುಂಬಾ ಚೆನ್ನಾಗಿ ಬಜ್ಜಿ ಬರುತ್ತೆ. ನಾನಿಷ್ಟು ಕಲಸಿಟ್ಬಿಟ್ಟು ಸ್ವಲ್ಪ ಮಕ್ಳಿಗೆ ಹೊಟ್ಟೆ ಹಸಿವು ಅಂತ ಇದ್ದರು. ಆಲ್ಮೋಸ್ಟ್ ಅನ್ನ ರೆಡಿಯಾಗಿತ್ತು, ಅನ್ನ ಊಟ ಮಾಡಿಸ್ದೆ. ಅವ್ರೇನು ತಿನ್ನಲ್ಲ ಮೆಣ್ಸಿನ್ಕಾಯಿ ಹಾಕಿರೋ ಬಜ್ಜಿ, ಸೊ ಅವ್ರಿಗೆ ಫಸ್ಟ್ ಊಟ ಮಾಡಿಸ್ಬಿಟ್ಟೆ. ಈಗ ಯಜಮಾನ್ರು ಊಟಕ್ಕೆ ಕೊಡು ಅಂದರು, ಈಗ ಬಿಸಿ ಬೋಂಡ ಹಾಕ್ತಾಯಿದ್ದೀನಿ. ಮಕ್ಕಳದು ಯಜಮಾನ್ರದೆಲ್ಲ ಊಟ ಆಯಿತು. ಹೊರಗಡೆ ಬಾಲ್ಕನಿಯಲ್ಲಿ ಆಟ ಆಡ್ತಾಯಿದ್ದಾರೆ. ಸ್ವಲ್ಪ ಜಿಡಿ ಮಳೆ ಇದೆ. ನಾನು ಊಟ ಮಾಡಿಬಿಟ್ಟು ಪಾತ್ರೆ ತಿಕ್ತಾಯಿದ್ದೀನಿ. ಈಗ ಪಾತ್ರೆ ತಿಕ್ಬಿಟ್ಟು ಮಕ್ಕಳನ್ನ ಮಲಗಿಸ್ಬೇಕು. ನಮ್ಮ ಮನೆ ಬಾಲ್ಕನಿಯಿಂದ ಈ ಥರ ಲೈಟಿಂಗ್ಸ್ ಕಾಣಿಸ್ತಾ ಇದೆ. ಅಂದರೆ ನಮ್ಮ ಮನೆಯಿಂದ ಹತ್ರದಲ್ಲೇ ಚೌಡೇಶ್ವರಿ ದೇವಸ್ಥಾನ ಇದೆ. ನಾಳೆ ಅದು ಮೂರನೇ ವಾರ್ಷಿಕೋತ್ಸವ, ಅಂದರೆ ಜಾತ್ರೆ ಇದೆ. ನಾಳೆ ಬೆಳಿಗ್ಗೆ ಹೋಗಬೇಕು ದೇವಸ್ಥಾನಕ್ಕೆ. ಇಲ್ಲಿ ನಮ್ಮ ಮನೆಯಿಂದ ಈ ಥರ ಲೈಟಿಂಗ್ಸ್ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಶೂಟ್ ಮಾಡಿದೆ. ಇದಂತೂ ಮೋಸ್ಟ್ ವೈರಲ್ ಸ್ಯಾರಿ ಅಂತಲೇ ಹೇಳ್ಬೋದು. Meeshoದಲ್ಲಿ ಬುಕ್ ಮಾಡಿದ್ದೆ. Pure Mysuru silk sari three D ಕ್ರೇಪಲ್ಲಿ ಬಂದಿದೆ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಪೇಜಲ್ಲಂತೂ ಇದೇ ಸ್ಯಾರೀಸ್ ಇದೆ. ಇದು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತರಿಸಿದರೆ thousand thousand two hundred four two thousand ತನಕ ಇದೆ. ನಾನು ಆಲ್ರೆಡಿ ಎನ್ಕ್ವೈರಿ ಮಾಡಿಬಿಟ್ಟಿದ್ದೀನಿ. ಅಂಗಡಿಲೂ ಕೇಳಿದೆ, ಒಂದೂವರೆ ಸಾವಿರ ಇಲ್ಲದೆ ಕಮ್ಮಿ ಕೊಡಲ್ಲ ಅಂತ ಹೇಳಿದರು. ಬಟ್ Meeshoದಲ್ಲಿ ಓನ್ಲಿ ಸಿಕ್ಸ್ ತರ್ಟಿ ಫೈವ್ಗೆ ಇದು ನಾನು ಆರ್ಡ್ರ್ ಮಾಡಿರೋದು. ಅದು ಸ್ಕ್ರೀನ್ಶಾಟ್ ಕೂಡ ನಾನು ಹಾಕ್ತೀನಿ. ಬಟ್ ಸಾರಿ ಅಂತೂ ತುಂಬಾ ಚೆನ್ನಾಗಿದೆ. ಜಸ್ಟ್ ನಾನು ರಿಸೀವ್ ಮಾಡಿಕೊಂಡೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಇನ್ನು ಬ್ಲೌಸ್ ಸ್ಟಿಚ್ಚು ಆದಮೇಲೆ ನಾನು ಹಾಕೊಂಬಿಟ್ಟು ವೀಡಿಯೋ ಮಾಡಿ ಹಾಕ್ತೀನಿ. ತುಂಬಾ ಸ್ಮೂತಾಗಿದೆ, ಬಟ್ ಡಿಸೈನು ಚೆನ್ನಾಗಿದೆ. ನಮ್ರತ ಸಾರಿ ಅಂತಲೇ ಇದು ಫೇಮಸ್ ಆಗಿತ್ತು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇನ್ಸ್ಟಾಗ್ರಾಮ್ ಯೂಸ್ ಮಾಡೋರಿಗೆ. ಬಟ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಯಾರೂ ತರ್ಸೋಕ್ಕೆ ಹೋಗಬೇಡಿ, ತುಂಬ ಡಬಲ್ ರೇಟ್ ಹೇಳ್ತಾರೆ. ಬಟ್ ಡೆಲಿವರಿನೂ ಒಂದೊಂದು ಗ್ಯಾರಂಟಿ ಇರಲ್ಲ. But Meesho is a best platform online ಆರ್ಡ್ರಲ್ಲಿ. ಫ್ಲಿಪ್ಕಾರ್ಟ್ಗಿಂತನೂ ಕಡಿಮೆ ರೇಟಲ್ಲಿ ಸಿಗುತ್ತೆ.
ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಾನು ಜಸ್ಟ್ ನೈಟ್ ಡ್ರೆಸ್ ಮೇಲೆ ವೇರ್ ಮಾಡಿ ನೋಡಿದ್ದೀನಿ, ಏನೂ ರೆಡಿ ಆಗಿಲ್ಲ. ತುಂಬಾ ಚೆನ್ನಾಗಿ ಸ್ಮೂತಾಗಿ, ಏನೂ ಪಿನ್ ಮಾಡ್ಕೊಂಡಿಲ್ಲ ಅಂದರೂ ಇಷ್ಟು ನೀಟಾಗಿ ಕೂರ್ತಾ ಇದೆ. ಬಟ್ ಬ್ಲೌಸ್ ಹೊಲಿಸಿ ಪಿನ್ ಮಾಡಿಕೊಂಡು ನೀಟಾಗಿ ಹಾಕ್ಕೊಂಡು ಜ್ಯುವೆಲ್ಸ್ ಹಾಕ್ಕೊಂಡು ರೆಡಿ ಆದ್ರಂತೂ ಆಸಮ್ಮಾಗಿರುತ್ತೆ. ಬಟ್ ಯಾವ್ದಾದ್ರು ನೆಕ್ಸ್ಟ್ ಫಂಕ್ಷನ್ಗೆ ಹಾಕೋತೀನಿ. ಸಾರಿ ಅಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಲೈಕ್ ಆಯಿತು. ಯಾರೆಲ್ಲ ಈ ಸಾರಿ ಬೈ ಮಾಡಬೇಕು ಅಂದ್ಕೊಂಡಿದ್ದೀರಾ, ನಾನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಅದರಲ್ಲಿ ನಂಬರ್ ಇರುತ್ತೆ. Meeshoದಲ್ಲಿ ಹೋಗಿ ಚೆಕ್ ಮಾಡಿ ಆರ್ಡ್ರ್ ಮಾಡಿ. ಜಸ್ಟ್ ಸಿಕ್ಸ್ ತರ್ಟಿ ಒನ್ಗೆ ಇದನ್ನು ಬೈ ಮಾಡ್ಬೋದು. ಮಕ್ಕಳು ಬೇಗನೆ ಊಟ ಮಾಡಿಬಿಟ್ಟಿದ್ರು. ಸೊ ಮಲಗುವಾಗ ಮತ್ತೆ ಹೊಟ್ಟೆ ಹಸಿವು ಅಂದರು. ಸ್ವಲ್ಪ ಸಪೋಟ ಅಂತಂದು ಇಟ್ಟಿದ್ವಿ ಮೊನ್ನೆನೇ, ಹೆಚ್ಚಿಕೊಡ್ತಾ ಇದ್ದೀನಿ, ತಿಂತಾ ಇದ್ದಾರೆ. ಈಗ ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು. ಆಲ್ಮೋಸ್ಟ್ ಟೈಮ್ ಈಗ ಏಯ್ಟ್ ತರ್ಟಿ ನೈನ್ ಆಗ್ತಾ ಬಂತು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.